ವಾರ್ಡ್ ನಂಬರ್ ಮೂವತ್ತೊಂದು. ಸುಮಾರು ಜನ ನಮಗೆ ಫೋನ್ ಮಾಡಿ ಹೇಳಿದ್ರು, ಇಲ್ಲಿ ರಸ್ತೆ ವ್ಯವಸ್ಥೆ ಸರಿ ಇಲ್ಲ, ಗುಂಡಿ ತಗ್ಗು ಬಿದ್ದಾವೆ, ಜನರಿಗೆ ಓಡಾಡಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದರು. ಮಕ್ಕಳು ಶಾಲೆಗೆ ಹೋಗ್ತಾವ, ಇಲ್ಲಿ ಬೀಳ್ತಾವೆ ಬ್ಯಾಗ್ ಹಾಕೊಂಡು ಎಷ್ಟೋ ಸಲ. ಇದು ಭಾಳ ಹಿಂದುಳಿದ ಏರಿಯಾ. ಹಿಂದುಳಿದ ಏರಿಯಾದಾಗ ಈ ಇಲ್ಲಿ ರೋಡೇ ಇಲ್ಲ ಒತ್ತ. ಇಲ್ಲಿ ಸರ್ಕಾರಿ ಶಾಲೆ ಇದೆ, ಇಲ್ಲಿ ಭಾಳ ತೊಂದರೆ ಆಗಿದೆ. ಇದು ಗಮನಕ್ಕೆ ತರಬೇಕು ಮೇಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ತಿರುಗ್ತಾನೇ ಇಲ್ಲ. ಎಲೆಕ್ಷನ್ ಬಂದಾಗ ಎಲೆಕ್ಷನ್ ವ್ಯಕ್ತಿಗಳು ಬರ್ತಾರೆ, ಎಲೆಕ್ಷನ್ ಮುಗಿದ್ಮೇಲೆ ಆ ಕಡೆ ಗೈಪ್ ಆಗ್ತಾರೆ, ತಿರ್ಗಾ ಯಾರೂ ಬರೋರಿಲ್ಲ ಇಲ್ಲಿ. ಇಲ್ಲಿ ಈ ರಸ್ತೆಗೆ ಪರದೇಶಿ ಆಗಿಬಿಟ್ಟಿದೆ ಈ ರಸ್ತೆ. ಜನಗಳು ಭಾಳ ಒದ್ದಾಡ್ತಾ ಇದ್ದಾರೆ, ತಿರುಗಾಡೋರಿಗೆ ತುಂಬ ತೊಂದರೆ ಆಗ್ತಾ ಇದೆ ಇಲ್ಲಿ. ಅವ್ರ ಗೋಳು ಯಾರು ಕೇಳಬೇಕು? ಸರ್ಕಾರದ ಗಮನಕ್ಕೆ ತಂದರೆ ಮೇಲಾಧಿಕಾರಿಗಳು, ಸಂಬಂಧಪಟ್ಟವ್ರು ಈ ಕಡೆ ಬರ್ತಾನೆ ಇಲ್ಲ. ಸರ್ಕಾರಿ ಶಾಲೆ ಇದೆ, ಸಂಬಂಧಪಟ್ಟವ್ರು ಬರಲೇಬೇಕು ಇಲ್ಲಿ. ಮಕ್ಕಳು ಹೋಗ್ತಾವೆ, ಚಿಕ್ಕ ಚಿಕ್ಕ ಮಕ್ಕಳು ಸ್ಕೂಲಿಗೆ. ಇದು ಭಾಳ ಆಶ್ಚರ್ಯ ಆಗುತ್ತೆ ಈ ರೋಡ್ ಪರದೇಶಿ ಆಗಿರೋದನ್ನು ನೋಡಿದರೆ. ದಯವಿಟ್ಟು ಈ ರೋಡು ಆದಷ್ಟು ಬೇಗ ರಿಪೇರಿ ಮಾಡಿದರೆ ಒಳ್ಳೇದಂತ ನಾವು ಕೇಳ್ತೇವೆ.
ಯಾದಗಿರಿ ರಾಜೀವ್ ಗಾಂಧಿ ನಗರದಲ್ಲಿ ವಾರ್ಡ್ ನಂಬರ್ ಮೂವತ್ತೊಂದು ಲಿಂಗರಾಜ್ ಶಾಲೆ ಎದುರುಗಡೆ ಕಚ್ಚೆ ರಸ್ತೆ ಆಗಿರುತ್ತವೆ ಮತ್ತು ಗಡ್ಡಿ ತೆಗ್ಗು ಆಗಿರುತ್ತವೆ. ಮತ್ತು ಮಳೆಗಾಲದಂದ್ರೆ ತುಂಬಾ ಕಷ್ಟ ಮತ್ತು ಶಾಲೆಗೆ ಹೋಗೋರು ಬರೋರು ಮಕ್ಕಳಿಗೆ ಬಹಳ ಕಷ್ಟ ಆಗಿರುತ್ತವೆ ಮತ್ತು ಖಾಲಿ ಜಾರಿ.
ಇಲ್ಲಿವರೆಗೆ ಯಾರು ನಿಮ್ಗೆ ಅಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದು ಕೇಳಿಲ್ಲ ನಮ್ಮ?
ಆದ್ರೆ ಎಲೆಕ್ಷನ್ ಟೈಮಿಗೆ ಅಂದ್ರೆ ಅಷ್ಟೇ ಬರುತ್ತಾರೆ ಸರ್. ಇಲ್ಲಿ ನಾವ್ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದ್ರೆ ಸುಳ್ಳು ಸುಳ್ಳು ಮಾತಂದು ಓಟ್ ಗಿಟ್ ಹಾಕೊಂಡ್ ಕೇಸಿ ಅವ್ರವ್ರ ಮನೆಗ್ ಕುಂತಿರ್ತಾರೆ ಸರ್. ಮೂವತ್ತು ವರ್ಷ ಆಯ್ತ್ರಿ ಸರ್, ಇನ್ನೂವರೆಗೆ ಇಲ್ಲಿ ರೋಡ್ ಆಗಿಲ್ಲ, ಏನೂ ಆಗಿಲ್ರಿ ಸರ್.
ಈಗ ಏನ್ ಸಮಸ್ಯೆ ಆಕತ್ತಮ್ಮ ಇಲ್ಲಿ?
ಸರ್, ಅಲ್ಲಿ ಇಲ್ಲಿ ರೋಡ್ ಇದಾವ್ರಿ ಸರ್, ಬಟ್ ಇಲ್ಲಿ ರೋಡ್ ಇಲ್ಲ ಸರ್.
ಎಲ್ಲೆಲ್ಲಿ ರೋಡ್ ಅದಾವಮ್ಮ?
ಸೈಡ್
ಹಾ, ಎಲ್ಲ ಸೈಡ್ ರೋಡ್ ಇದಾವ. ಇದೊಂದು ದಾರಿಲಿ ರೋಡ್ ಇಲ್ಲ ನಿಮ್ಗೆ, ಅದಕ್ಕೆ ಸಮಸ್ಯೆ ಆಕತ್ತದ.
ಶಾಲೆ ರೀ ಸರ್.
ಎಲ್ಲದಮ್ಮ ಶಾಲೆ?
ಇಲ್ಲಿ ಮಕ್ಕಳು ಓದಕ್ ಬರ್ತಾರೆ ಸರ್.
ಹೌದಮ್ಮ.
ಇಲ್ಲಿ ಫುಲ್ ತೆಗ್ಗು ಆಗಿರ್ತಾವ್ರಿ ಸರ್.
ಹ್ಮ್ ಅಂದ್ರೆ ಇಲ್ಲಿ ಮಳೆ ಬಂದಾಗ ಯಾವ ತರ ಇರುತ್ತಮ್ಮ ಇಲ್ಲಿ?
ಕಚ್ಚಾ ರಸ್ತೆ ಆಗಿರುತ್ತೆ ಮೊದ್ಲ.
ಎಲ್ಲ ನೀರೆಲ್ಲ ತುಂಬಿರ್ತಾವಮ್ಮ ಇಲ್ಲಿ?
ಬರಕ್ಕಾಗಲ್ಲ, ಬರೋಕ್ನು ಆಗಲ್ಲ ಸರ್.